ಇಂದು ಜುಲೈ ಹದಿನೇಳನೇ ತಾರೀಕು. ಈ ಪುಸ್ತಕ ಟುಡೇ is ಅವರ್ಸ್ದಲ್ಲಿರುವಂಥ ಇದೊಂದು ಉತ್ತಮ ಬರಹ. ಶಿರೋನಾಮೆ She Missed the People. She Missed the People. While traveling from Java to Singapore, I was telling a group of passengers how during the short time I was in Java, I spent much of my time in the marketplace observing the interesting people. Scarcely had I finished when one American lady who was taking a pleasure trip around the Pacific remarked somewhat stiffly, "When I go to the new country, I don't go to see the dirty people. <laughs> I am interested in the beautiful homes and gardens." Had she remained in America, this traveler could have been seen the gardens and homes possibly more attractive than those in Java. Indeed, she missed the most important thing, the people. And the latter, no doubt, detected her unfriendly facial expressions, which said more eloquently than words, "You dirty people." Love of people is absolutely essential for anyone who wishes to be successful and happy. No matter what their defects, your heart should go out for them, go out to them. The worse people are, the more you should be interested in them. Listen to the words of Jesus. "By this shall all men know that you are my disciples, if you have love for one another." ಅದ್ಭುತವಾದಂಥ ಜೀಸಸ್ಸನ ಉಪದೇಶ.
ನೋಡಿ, ಆಕೆ ಜನರನ್ನು ಭೇಟಿ ಮಾಡಳು. ಆಕೆ ಜನರನ್ನು ಭೇಟಿ ಮಾಡಳು. ಇಲ್ಲೇ ಮಾರಸ್ ಅವರು ಈ ಪುಸ್ತಕದ ಕಥಾನಾಯಕ, ಕಥಾ ಬರಹಗಾರರು ಬರೀತಾರೆ, ತಾವು ಒಮ್ಮೆ ಜಾವಾದಿಂದ ಸಿಂಗಾಪುರಕ್ಕೆ ಹೊರಟಿದ್ದೆ. ಪ್ರಯಾಣಿಕರ ಜೊತೆ ನಗುತ್ತಾ ನಗುತ್ತಾ ಮಾತನಾಡುತ್ತಾ, ಆ ನಾನು ಜಾವಾದಾಗಿದ್ದಾಗ ನಾನು ಏನು ಮಾಡಿದೆ, ಎಷ್ಟು ತಿರುಗಾಡಿದೆ ಅಂದರೆ, ನಾನು ಅಲ್ಲಿಯ ಮಾರ್ಕೆಟ್ ಪ್ಲೇಸ್, ಆ ಮಾರ್ಕೆಟ್ ಪ್ಲೇಸ್ನಲ್ಲಿ ಹೋಗಿ ಅಲ್ಲೇ ಕುತೂಹಲದಿಂದ ಅಲ್ಲಿಯ ಜನರನ್ನೆಲ್ಲ ಮಾತಾಡಿಸಿ ನೋಡಿ ನಕ್ಕು ನಲಿದು ಬಂದೆ ಅಂತ ಹೇಳ್ತಾಳೆ. ನಾನಿನ್ನೂ ಈ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ಜೊತೆ ಒಬ್ಬ ಅಮೇರಿಕನ್ ಹೆಣ್ಣುಮಗಳಿದ್ಲು. ಆಕೆ ಏನು ಹೇಳಿದ್ಲು ಒಮ್ಗಿಲೆ ಅಂತಂದ್ರೆ, ಆಕೆ ಅಲ್ಲಿ ಪ್ಯಾಸಿಫಿಕ್ಕು, ಜಾವಾ, ಸುಮಾತ್ರ, ಇಂಡೋನೇಷ್ಯಾ, ಸಿಂಗಾಪುರ್ ಎಲ್ಲ ಕಡೆ ಬರೆದಿಂದ್ಲು. ನೋ ನೋ ನೋ, ಅಯ್ಯೋ ನಾನು ಜನರನ್ನು ಭೇಟಿ ಆಗೋದಲ್ಪ, ನಾ ಬಂದದ್ದು ಅದಕ್ಕೆ ಗೊತ್ತಂದರೆ, ನಾನು ಬಂದದ್ದು ಒಂದು ಒಳ್ಳೆಯ ಸುಂದರವಾದ ಕಟ್ಟಡಗಳನ್ನು ನೋಡಲಿಕ್ಕೆ, ಸುಂದರವಾದ ತೋಟಗಳನ್ನು ನೋಡಲಿಕ್ಕೆ ಅಂತ ಒದರಿ ಒದರಿ ಹೇಳಿಬಿಟ್ಲು. ಒಂದು ವೇಳೆ ಇಂತಹ ಪ್ರವಾಸಗೈಯುವುದೇ ಇದ್ದಲ್ಲಿ ಅಮೇರಿಕಾದಾಗಿದ್ದಲ್ಲ ತಾಯಿ, ಇಲ್ಯಾಕೆ ಬರ್ಲಿಕ್ಕೆ ಹೋದಿ ಅಂತಂದು ಇವರು ಮಾರಸ್ ಅವರು ಅಂದ್ಕೊಂಡ್ರಂತ. ಖಂಡಿತವಾಗಿ ಅವಳು ಮುಖ್ಯವಾದದ್ದನ್ನು ತನ್ನ ಪ್ರವಾಸದಲ್ಲಿ ಕಳೆದುಕೊಂಡಿದ್ದಾಳೆ. ಏನದೋ? ಜನರನ್ನು ಭೇಟಿಯಾಗುವುದು, ಜನರನ್ನು ನೋಡುವುದು, ಜನರು ಹೆಂಗಿದ್ದಾರೆ, ಏನು ಮಾಡ್ತಾರೆ, ಏನು ಮಾತಾಡ್ತಾರೆ, ಅವರ ಅವರ ಅವ್ರು ಯಾವ ಮಾಡುತ್ತಿರೋ ವ್ಯವಹಾರ ಎಂಥದ್ದು, ಅವರ ಭಾ ಅವ್ರ ಭಾವನೆಗಳು ಎಂಥವು, ಇದನ್ನು ನೋಡಲಾರ್ದನ್ನು ಆಕಿ ಮಾಡಲಿಲ್ಲ. ಆ ಜಾವಾ ಸಿಂಗಾಪುರದ ಜನರು ಯಾವುದೇ ಸಂಶಯ ಪಡದೆ ಆಕೆಯ ಮುಖದ ಮ್ಯಾಲಿನ ಆ ಭಾವವನ್ನೆಲ್ಲ ಅರ್ಥಕೊಂಡ್ರಂಥವ್ರು. ಆ ಶಬ್ದಗಳ ವಾಗ್ಝರಿಗಳಿಗಿಂತ ಹೆಚ್ಚಾಗಿ ಅವ್ರು ಅಂದ್ರಂತ, ಬಾಕಿ ನೀವ ನೀವ ಕೆಟ್ಟ ಜನರು ಅಮೇರಿಕನ್ಸರು, ನಾವಲ್ಲ ಅಂತ ತಿಳ್ಕೊಂಡು ಆಕೆ ಅವರು ಮಾತಾಡಿಕೊಂಡ್ರು ಅಂಥೇಳಿ ಇಲ್ಲಿ ಹಾಗೆ ಬರೀತಾರೆ. ಇರಲಿ, ಇಲ್ಲಿ ಏನಾಗ್ತದೆ, ಯಾರೇ ಆಗಿರಲಿ, ಜನರು ಯಾರೇ ಆಗಿರಲಿ, ಅವರಲ್ಲಿ ಜನರನ್ನು ಪ್ರೀತಿಸುವಂಥ ಗುಣ ಇರುವುದು ಖಂಡಿತವಾಗಿ ಅವಶ್ಯವಾಗಿದೆ. ಜನರನ್ನು ಪ್ರೀತಿಸಬೇಕು, ಎದುರಿಗೆ ಬಂದವ್ರನ್ನ, ನೆರೆಹೊರೆಯವ್ರನ್ನ, ದೂರಿದ್ದವ್ರನ್ನ ಎಲ್ಲರನ್ನೂ ಪ್ರೀತಿಸುವ ಗುಣ ಭಾಳ ಅವಶ್ಯ ಅಂತ ಮಾರಸವರಲ್ಲಿ ಬರೀತಾರೆ. ನಾವೆಂದೂ ದ್ವೇಷವನ್ನು ಮಾಡಬಾರ್ದು ಅನ್ನುವಂಥ ಒಂದು ಒಳಗೆ ಮಹತ್ವ ಅಡಿಗೆದ. ಇದು ಯಾವಾಗಲೂ ಒಂದು ಯಶಸ್ಸನ್ನು ಪಡೀಲಿಕ್ಕೆ, ಜೀವನದಲ್ಲಿ ಯಶಸ್ಸನ್ನು ನೀವು ಬೇಕಾ, ನೀವು ಸಂತೋಷವಾಗಿರೋದು ಬೇಕಾ, ಆವಾಗ ನೀವು ಯಾವಾಗಲೂ ಜನರನ್ನು ಪ್ರೀತಿಸಿರಿ. ಜನರು ಯಾರೇ ಇರಲಿ ಅವರನ್ನು ನೀವು ಪ್ರೀತಿಸಲಿ. ಜನರಲ್ಲಿ ಯಾವ ಬೇಕಾದ ದೋಷ ಇರಲಿ ಅವರನ್ನು ಟೀಕಾ ಮಾಡಬೇಡ್ರಿ. ಆ ದೋಷ ಇದ್ದರೂ ನಿಮ್ಮ ಹೃದಯ ಅವರತ್ತ ತೆರೆದು ಸಾಗುತ್ತಿರಬೇಕು, ನಿಮ್ಮ ಪ್ರೀತಿ ಅವರತ್ತ ಹರಿಯುತ್ತಿರಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಕೆಟ್ಟ ರೀತಿಯ ಜನರತ್ತ, ಕೆಲವರು ಕೆಟ್ಟ ಜನರು ಅಂತ ಏನೋ ಅಂತಿರ್ತಾರಲ್ಲ, ಗೊತ್ತಾಗ್ತಲ್ಲ, ಅವರತ್ತ ಇನ್ನೂ ಹೆಚ್ಚಾಗಿ ಇನ್ನೂ ಹೆಚ್ಚಾಗಿ ನೀವು ಆಸಕ್ತಿಯಿಂದ ಪ್ರೀತಿಯನ್ನು ತೋರಿಸಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಮಾರುಸವರು ಅಪೂರ್ವವಾಗಿ ಬರಿತಾ ಇದ್ದಾರೆ. ಅದರಂತೆ ಈ ಬರಹದ ಕೊನೆಗೆ ಜೀಸಸ್ ಕ್ರಿಸ್ತನ ಆ ಮಾತನ್ನು ಕೇಳ್ರಿ ಇಲ್ಲಿ. ಎಲ್ಲರೂ ಸಮಸ್ತರೇ, ಇದನ್ನು ಚೆಂದಾಗಿ ಚೆನ್ನಾಗಿ ತಿಳ್ಕೊಂಡಿರ್ರಿ. ನೀವು ನನ್ನ ಶಿಷ್ಯರಾಗುತ್ತೀರಾ? ಶಿಷ್ಯರಾಗುವ ಯೋಗ್ಯತೆಯನ್ನು ನೀವೇನಾದರೂ ಪಡೆದಿದ್ದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ಮಾತ್ರ ನನ್ನ ಶಿಷ್ಯರು ಅಂಥೇಳಿ ಜೀಸಸ್ ಕ್ರಿಸ್ತ್ ಹೇಳಿದ ಮಾತನ್ನು ಜಾನ್ ಅವರ ಅತ್ಯಂತ ಪ್ರೀತಿಯ ಶಿಷ್ಯ ಹೇಳಿದ್ದನ್ನು ಇಲ್ಲಿ ಕೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.